ಎಲ್ಲ ಈ ಕಡೆ ಬಂದ್ಬಿಡಿ ಹೋಮಕ್ಕೆ. ಈ ಕಡೆ ಕೂತ್ಕೊಳ್ಳಿ ದಂಪತಿ ಸಮೇತವಾಗಿ. ದಂಪತಿಗಳು ಮಕ್ಕಳು ಸಂತಾನಕ್ಕಾಗಿ ಯಾರನ್ನು ಸಂಕಲ್ಪ ಮಾಡ್ಕೊಂಡಿದ್ರ ಅವ್ರ ಒಳಗಡೆ ಬಂದು ಮಠ ಮಾಡಿ. ಸಂತಾನಕ್ಕಾಗಿ ಯಾರು ಸಂಕಲ್ಪ ಮಾಡ್ಕೊಂಡಿದ್ರ ದಂಪತಿಗಳು ಒಳಗಡೆ ಬರ್ಬೇಕು ಹೋಮಕುಂಡದ ಹತ್ರ. ಸಂತಾನಕ್ಕಾಗಿ ಯಾರು ಸಂಕಲ್ಪ ಮಾಡ್ಕೊಂಡಿದ್ರ ದಂಪತಿಗಳು ಅವ್ರು ಮಾತ್ರ ಒಳಗಡೆ ಬರ್ಬೇಕು ದಯಮಾಡಿ. ಸಂತಾನಕ್ಕಾಗಿ ಯಾರು ಸಂಕಲ್ಪ ಮಾಡ್ಕೊಂಡಿದ್ರ ದಂಪತಿಗಳು ಮತ್ತು ಮದುವೆ ಆದ ಹೆಣ್ಣು ಮಕ್ಕಳು ಅವರು ಮಾತ್ರ ಒಳಗಡೆ ಬನ್ನಿ.
ಇಲ್ಲ, ಇದೆ, ಇದೆ ಸರ್. ಇನ್ನು ಹೊರಗಡೆ ಇದೆ, ಕರೀತಾರೆ. ಹಾಂ, ಹೊರಗಡೆ ಇದೆ, ಹೊರಗಡೆ ಇದೆ. ಕರೀತಾರೆ, ಕರೀತಾರೆ. ಇನ್ನು ಹೋಮ ಇದೆ ಸರ್, ಹೋಮ ಇದೆ, ತೀರ್ಥ ಸ್ನಾನ ಇದೆ. ಕೂತ್ಕೊಳ್ಳಿ ಒಂದು 2 ನಿಮಿಷ. ಹೇಳ್ತಾರೆ ನಿಮಗೆ, ಒಬ್ಬೊಬ್ರಿಗೆ ಹೇಳ್ತಾರೆ.
ಇಷ್ಟೇ ಜನ ಮದುವೆ ಆಗ್ತಿರೋ ಹೆಣ್ಮಕ್ಳುಗಳು.
ಜಾಗ ಇಲ್ಲ.
ಯಾರ್ಯಾರು ಅಲ್ಲೆಲ್ಲಿ ಕೂತೀರೋ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ.
ಇನ್ ಮಿಕ್ದವರೆಲ್ಲ ಎಲ್ಲೆಲ್ಲಿ ಕುತ್ಕೊಂಡಿದ್ರು ದಯಮಾಡಿ ಅಲ್ಲೇ ಈ ಕಡೆ ಹೋಮದ ಕುಂಡ್ ಕಡೆ ಮಖ ಮಾಡ್ಕೊಂಡು ಈ ಕಡೆ ತಿರ್ಕೊಂಡು ಕುತ್ಕೊಳ್ಳಿ. ಎಲ್ಲರೂ ಅಲ್ಲೇ ಕುತ್ಕೊಂಡ್ಬಿಡಿ.
ಚೇರ್ ನಾವು ಫಸ್ಟ್ ಹಿಂದೆ ತೆಗೀರಿ. ನೀವು ಚೇರ್ ಮೇಲೆ ಕೂತ್ಕೊಂಡ್ರೆ ಅಲ್ಲಿ ಹಿಂದೆಗಡೆ ಕಾಣೋದು ಹೆಂಗೆ? ಅಲ್ಲೇ ಕೆಳಗಡೆ ಕೂತ್ಕೊಂಡ್ರೆ ಕಾಣೋದು ಹೆಂಗೆ? ಕಾಲು ನೋಡೋದು ಹಿಂದೆಗಡೆ.
ಕಾಲ್ ನೋವಾದ್ರೆ ಚೇರ್ನ ಹಿಂದ್ಗಡೆ ಹಾಕೊಂಡು ಕುತ್ಕೊಳ್ಳಿ.
ಎದ್ದೇಳಿ ಮೇಲ್ಗಡೆ ಚೇರ್ ಕೊಡು.
ಕೆಳಗಡೆ ಕುತ್ಕೊಳ್ಳೋರು ಮುಂದೆ ಬಂದು ಕುತ್ಕೊಳ್ಳಿ. ಚೇರ್ ಮೇಲೆ ಕುತ್ಕೊಳ್ಳೋರು ದಯಮಾಡಿ ಹಿಂದೆ ಕುತ್ಕೊಳ್ಳಿ. ನೀವೆಲ್ಲ ಗೋಡೆ ತರ ಕವರ್ ಮಾಡ್ಕೊಂಡ್ಬಿಟ್ರೆ ಅದ್ರ ಹಿಂದೆ ಏನು ಕಾಣಿಸಲ್ಲ, ದಯಮಾಡಿ.
ನಿಮ್ಗೇನ್ರಮ್ಮ ಕೆಲಸ ಇದೆ? ದರ್ಶನ ಮಾಡಿದ್ರೆ ತಾನೇ, ಹೊರಗಡೆ ಹೋಗಿ. ಏ ಹೋಗ ತಗೊಂಡ್ರೆ ಕೆಲಸ.